ಜೈ ಪಂಚಮಸಾಲಿ.
ಗೌರವಾಧ್ಯಕ್ಷರಾಗಿ ನಮ್ಮ ಆಸಂಗಿ ಬಸನಗೌಡರನ್ನ, ಅಧ್ಯಕ್ಷರಾಗಿ ರಾಜಶೇಖರ್ ಪಾಟೀಲ್ರನ್ನ, ಉಪಾಧ್ಯಕ್ಷರಾಗಿ ವೀರನಗೌಡರನ್ನ ಮತ್ತು ಕಾರ್ಯಾಧ್ಯಕ್ಷರಾಗಿ ನಮ್ಮ ಹಾಜರು ಮಾಡಿದ್ದೀವಿ. ಮತ್ತು ಸದಸ್ಯರುಗಳಾಗಿ ನಮ್ಮ ಸಮುದಾಯದ ಪಟ್ಟಣ ಪಂಚಾಯತಿ ಅಧ್ಯಕ್ಷ ಮಾಡಿಕೊಂಡು ಎಲ್ಲ ನಮ್ಮ ಸಮುದಾಯದ ಸದಸ್ಯರನ್ನ.
ಸಕ್ಕರೆ ನಾಡು ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರುಗೇರಿ ಪಟ್ಟಣದಲ್ಲಿ ಸೆಪ್ಟೆಂಬರ್ 20ರಂದು ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ಅಭಿಯಾನವನ್ನ ಚಾಲನೆ ಮಾಡಲಾಗುವುದು ಎಂದು ಕೂಡಲ ಸಂಗಮದ ಪ್ರಥಮ ಜಗದ್ಗುರುಗಳಾದ, ಪಂಚಮಸಾಲಿ ಸಮಾಜದ ಜಗದ್ಗುರುಗಳಾದ ಪರಮಪೂಜ್ಯ ಶ್ರೀ ಬಸವಜಯ ಮೃತ್ಯುಂಜಯ ಮಹಾಸ್ವಾಮೀಜಿಗಳು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಹಾರೂಗೇರಿ ಪಟ್ಟಣದ ಶಾಂತ ವಲಯದಲ್ಲಿರುವ ಶ್ರೀ ಮಲ್ಲಿಕಾರ್ಜುನ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ಜರುಗಿದ ವಿಶೇಷವಾಗಿರ್ತಕ್ಕಂತಹ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಹಿರಿಯರಾದ ಬಸನಗೌಡ ಆಸಂಗಿ, ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ BR Ajur, ಅದರಂತೆ ಬಸವರಾಜ್ ಕೋತ್, ಅಶೋಕ್ ಕೊಪ್ಪದ್, ಸುರೇಶ್ ಹೊಸಪೇಟೆ, ಅಶೋಕ್ ರೋಡ್ಗಿ, ಮುಖಂಡರಾದ ಮಲ್ಲಿಕಾರ್ಜುನ್ ಕಾನಗೌಡರ್, ಮಲ್ಲಪ್ಪ ಅಂಗಡಿ, ಮಲ್ಲಪ್ಪ ಐನಾಪುರೆ, ಈರನಗೌಡ ಪಾಟೀಲ್ ಮುಂತಾದವರು ಉಪಸ್ಥಿತರಿದ್ದರು.
ಚಾಲನೆ ಕೊಡ್ತೀವಿ. ರಾಯಬಾಗದ ಈ ಒಂದು ತಾಲೂಕು ಮಟ್ಟದ ಹಾರೂಗೇರಿಯಲ್ಲಿ ರಾಯಬಾಗ ತಾಲೂಕು ಮಟ್ಟದ ಒಂದು ಪ್ರತಿಜ್ಞಾ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ಅಭಿಯಾನವನ್ನು ಹಾರೂಗೇರಿಯ ಪಟ್ಟಣದಲ್ಲಿ ಸೆಪ್ಟೆಂಬರ್ 20ನೇ ತಾರೀಕು ಶನಿವಾರ ದಿವಸ ಬೆಳಗ್ಗೆ 11 ಗಂಟೆಗೆ ನಗರದ ಜನತಾ ಬ್ಯಾಂಕ್ನಿಂದ ಭವ್ಯವಾಗಿರ್ತಕ್ಕಂಥ ಮೆರವಣಿಗೆ ಮೂಲಕ ಮಧ್ಯಾಹ್ನ 1 ಗಂಟೆಗೆ ದೇವರಕೊಂಡ ಮಠದಲ್ಲಿ ಆ ಒಂದು ಬೃಹತ್ ಅಭಿಯಾನವನ್ನು ಏರ್ಪಡಿಸಲಾಗಿದೆ. ಉದ್ದೇಶ ಏನಪ್ಪ ಅಂತಂದರೆ, ಮೀಸಲಾತಿ ಹೋರಾಟ ಯಾವುದೇ ಸರ್ಕಾರ ಬರಲಿ, ಯಾವುದೇ ಮುಖ್ಯಮಂತ್ರಿ ಬರಲಿ, ನಿರಂತರವಾಗಿ ಹೋರಾಟ ಮುಂದುವರಿಸಬೇಕು ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಜನರಲ್ಲಿ ಅರಿವನ್ನು ಮೂಡಿಸುವಂಥ, ಜನರಲ್ಲಿ ಭರವಸೆ ಮೂಡಿಸುವಂಥ ಒಳಗೆ ಆ ಒಂದು ಅಭಿಯಾನವನ್ನು ಮಾಡಲಾಗ್ತದೆ.
ಸರಿ, ಪಂಚಮಸಾಲಿ ಸಮಾಜ ಇಷ್ಟೊಂದು ಗಟ್ಟಿಯಾಗಿರ್ತಕ್ಕಂಥ ನಿಲುವನ್ನು, ಬುನಾದಿಯನ್ನು ಹೊಂದಿದೆ. ಆದರೂ ಕೂಡ ಸರ್ಕಾರ ಪಂಚಮಸಾಲಿ ಸಮಾಜವನ್ನು 2A ಮಾಡೋದರಲ್ಲಿ, ಮೀಸಲಾತಿ ಕೊಡೋದ್ರಲ್ಲಿ ಹಿಂದೇಟಾಗ್ತಾ ಇದೆ. ಕಾರಣ ಏನು?
ನೋಡಿ, ದೊಡ್ಡ ಸಮಾಜ, ಹಾಗಾಗಿ ಸರ್ಕಾರಗಳಿಗೆ ಏನು ತಪ್ಪು ಕಲ್ಪನೆಪ್ಪ ಅಂದರೆ, ಊರು ತುಂಬ ಇವರೇ ಶ್ರೀಮಂತರದಾರ ತಪ್ಪು ಕಲ್ಪನೆ ಐತಿ, ಬಹುಸಂಖ್ಯಾತರಿದ್ದಾರೆ. ನಮ್ಮಲ್ಲಿ ಯಾರೋ ನಾಲ್ಕು ಮಂದಿ ಶ್ರೀಮಂತರ ಕಾರಣಕ್ಕೆ ಇಡೀ ಪಂಚಮಸಾಲಿಗಳೆಲ್ಲರೂ ಶ್ರೀಮಂತರು, ಎಲ್ಲರೂ ಗೌಡ್ರು ಅಂತ ತಿಳ್ಕೊಂಡು ಇವರೆಲ್ಲ ಭೂಮಾಲೀಕರದಂತ ತಪ್ಪು ಕಲ್ಪನೆ ಐತಿ. ನಮ್ಮಲ್ಲಿ ಇರ್ಬೋದು 2%. ಹಿಂಗೆ ವಾಲ್ಮೀಕಿ ಜನಾಂಗದಲ್ಲಿ ಜಾರಕಿಹೊಳಿ ಶ್ರೀಮಂತರದ ಕಾರಣಕ್ಕೆ ಇಡೀ ವಾಲ್ಮೀಕಿ ಜನಾಂಗವೇ
ಶ್ರೀಮಂತ ಅಲ್ಲ.
ಜೈ ಪಂಚಮಸಾಲಿ.